ಅಪಮಾನ ಮಾಡಿದಂಗೆ ಅಂತ.
ನಾವು ರಾಜಕಾರಣ ಮಾಡೋ ರಾಜಕಾರಣ ಮಾಡ್ತಾರೆ, ನಾವು ಯಾರಿಗೂ ಆ ಗೌರವ ಕೊಡ್ಬೇಕಂತಿಲ್ಲ. ಈಗ ಎಸ್ ಎಂ ಕೃಷ್ಣ ಅವರು ಇದ್ದಾರೆ, ಸದಾನಂದ ಗೌಡರು ಇದ್ದಾರೆ, ದೇವೇಗೌಡರು ಇದ್ದಾರೆ, ಕುಮಾರಸ್ವಾಮಿ ಇದ್ದಾರೆ. ಆ ಸಮಾಜದವ್ರನ್ನ ಸಾಮಾನ್ಯವಾಗಿ ಸೇರಿಸ್ಬೇಕಾದ್ದು ಅದು ಆಫೀಸರ್ಸ್ಗೆ ಈ ಪ್ರೋಟೋಕಾಲ್ ನೋಡ್ಕೊಂಡಿದ್ದಾರೆ. ನಾವು ಸ್ವಲ್ಪ ಬ್ಯುಸಿ ಆಗಿದ್ದು ಈ ಪ್ರೋಟೋಕಾಲ್ ಅಡಿಯಲ್ಲಿ ಅದು ಬಿಟ್ಟಿದ್ದಾರೆ ಅವರು. ಯಾಕೆಂದರೆ ಗೌಡರು ಹಾಸನ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಹಾಸನ. ಈಗ ಕುಮಾರಸ್ವಾಮಿ ಮಂಡ್ಯಕ್ಕೆ ಹೋಗ್ತಾರೆ. ಪ್ರೋಟೋಕಾಲ್ ನಮ್ಮ ಈ ಪ್ರಾಧಿಕಾರದಲ್ಲಿ ಬೆಂಗಳೂರು ರೂರಲ್ಲು, ನಗರ, ಸಿಟಿ ಈ ಪ್ರೋಟೋಕಾಲ್ ಲೆಕ್ಕಕ್ಕೆ ಬರ್ತದೆ ಅಂತೇಳಿ. ಈಗ ನಿರ್ಮಲಾ ಸೀತಾರಾಮನ್ ಅವರು ಅವ್ರು ಇಲ್ಲಿಂದ ಬೆಂಗಳೂರು ಆಯ್ಕೆ ಮಾಡ್ತಾರೆ. ಆ ರೀತಿ ಸೇರಿದೆ. ಏನು ಹಾಕ್ಬಾರ್ದು ಅಂತಿಲ್ಲ, ಹಾಕ್ಬೇಕು. ನೆಕ್ಸ್ಟ್ ಟೈಮ್ ಅದನ್ನು ರೆಕ್ಟಿಫೈ ಮಾಡೋಣ. ಏನೇ ಇದ್ರೂ ರೆಕ್ಟಿಫೈ, ನಾವು ಗೊತ್ತಿಲ್ಲ, ಅದಕ್ಕೊಂದು ಸಪ್ರೇಟ್ ಒಂದು ಮಾಡಿ. ಜೊತೆಗೆ ನಾನು ಬೇರೆ ಸ್ವಾಮಿಗಳಿಗೂ ಕೂಡ ಕರಿಬೇಕು ಅಂತ ಹೇಳಿದ್ದೀನಿ ನಾನು.
ಸಮುದಾಯದ ಮುಖಂಡರನ್ನ ಕರಿಬೇಕಾಗಿತ್ತು.
ಸಮುದಾಯ ಅಲ್ಲ, ಬೇರೆ ಸಮುದಾಯದವ್ರನ್ನೂ ಕರಿಬೇಕು. ಏನು ಬರೀ ಒಕ್ಕಲಿಗರು, ಏನು ಒಕ್ಕಲಿಗರ ಆಸ್ತಿ ಅಲ್ಲ ಕೆಂಪೇಗೌಡ. ಬೆಂಗಳೂರು ಕಟ್ಟಿರೋದು ಎಲ್ಲ ಜಾತಿ, ಎಲ್ಲ ಉಪಕಸಬು, ಎಲ್ಲ ಧರ್ಮದವ್ರಿಗೂ ಕೂಡ ಇದನ್ನ ಬಹಳ ಒಂದು ವಿಶೇಷವಾದಂಥ ಆದ್ಯತೆಯನ್ನು ಕೊಟ್ಟು ಅವರ ವೃತ್ತಿ ಅನುಗುಣವಾಗಿ ಕಟ್ಟಿದಂಥ ಒಬ್ಬ ಧೀಮಂತ ನಾಡ ಕೆಂಪೇಗೌಡರು. ಇದರಿಂದ ಆಯಿತು, ಕೆಲವು ಮಿಸ್ಟೇಕ್ ಆಗಿರ್ಬೋದು, ಮುಂದಕ್ಕೆ ಅವ್ರು ರೆಕ್ಟಿಫೈ ಮಾಡ್ತಾರೆ.
Sir, your Delhi.